ಆತ್ಮೀಯರೇ, ಈ ದಿನ ಸಂಕ್ರಾಂತಿ ಹಬ್ಬ. ಬೆಳಿಗ್ಗೆ ವಿಶ್ವವಾಣಿ ಪೇಪರ್ ಓದ್ತಾ ಇದ್ದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಆರ್ಟಿಕಲ್, ಸೊ ವಿಶ್ವವಾಣಿ ಪತ್ರಿಕೆ ಬಗ್ಗೆ 9ನೇ ವರ್ಷಕ್ಕೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಕಲ್ ಬರ್ದಿದ್ರು. ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ, ವಿಶ್ವೇಶ್ವರ ಭಟ್ ಅವ್ರ ಬಗ್ಗೆ ಬರ್ದಿದ್ರು. ಅವರಿಬ್ಬರದ್ದು ಸಿದ್ಧಾಂತ ಬೇರೆ ರೀ. ಆದರೆ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ 10 ವರ್ಷಗಳಿಗಿಂತ ಜಾಸ್ತಿ, ಓಕೆ, ಸೊ ಅವ್ರ ಜೊತೆ ಅನೇಕ ಚರ್ಚೆಗಳು ಮಾಡಿದ್ದೀನಿ, ಸೊ ಒಬ್ಬ ಸಭ್ಯ ಸ್ನೇಹಿತ ಅಂತೆಲ್ಲ ಬರ್ದಿದ್ದಾರೆ. ನೋಡಿ, ಇಬ್ಬರದು ಬೇರೆ ಬೇರೆ ಧ್ರುವ ಸೈದ್ಧಾಂತಿಕವಾಗಿ. ಅವರು 10 ವರ್ಷಗಳಿಂದ ಅಧಿಕವಾಗಿ ಸ್ನೇಹಿತರಾಗಿದ್ದಾರೆ. ಸೊ ನಮ್ಮ ಕುಮಾರಸ್ವಾಮಿ ಅವರು ನೋಡಿ, 2023 ಎಲೆಕ್ಷನ್ನಲ್ಲಿ ಅವರ ಸ್ಟೇಟ್ಮೆಂಟ್ಸು ಸೊ BJPನ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಆನಂದವಾಗಿದ್ದಾರೆ ಜೊತೆಯಲ್ಲೇ. ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ದೇವರ ಸಂಪೂರ್ಣ ಕುಟುಂಬದೊಂದಿಗೆ ನೋಡ್ತಾ ಇದ್ರೇನೆ ಆನಂದ. ಪರಿಪೂರ್ಣ ಕುಟುಂಬ, ಅದು ಕೂಡು ಕುಟುಂಬ ಥರ ಇದ್ದಾರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಬೆಂಗಳೂರು ಶಾಸಕರಾದ ಸೋಮಶೇಖರ್ ಜೊತೆ ಕೆಲವು ವರ್ಷಗಳ ಹಿಂದೆ ಅವರು ಸಭೆಯಲ್ಲಿ ಯಾವ ರೀತಿ ಸೋಮಶೇಖರ್ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ರು ಅಂದ್ರೆ, ಈಗ ಅವ್ರ ಮುಂದೆ ಹೆಗಲ ಮೇಲೆ ಕೈ ಹಾಕೊಂಡು ಕುತ್ಕೊಂಡು ನೋಡ್ತಾ ಇದ್ರೆ ಆನಂದ ಆಗುತ್ತೆ ರೀ. ನಾನು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಮಾತಾಡ್ತಾ ಇದ್ದೀನಿ. ಈ ಸಂಬಂಧಗಳಿದಾವಲ್ಲ, ಈ ರಾಜಕೀಯ ವ್ಯಕ್ತಿಗಳು ನೋಡಿ ಕಲಿಬೇಕ್ರಿ ನಾವು. ನೋಡಿ, ಅಷ್ಟೊಂದು ಅಪೋಸ್ ಮಾಡೋರು ಎಷ್ಟು ಚೆನ್ನಾಗಿ ಆಗ್ತಾರೆ ಸ್ವಲ್ಪ ದಿನದಲ್ಲೇ, ಚಕ್ ಅಂತ ಚೇಂಜ್ ಆಗಿ ಹೋಗ್ತಾರೆ. ನಾವ್ಯಾಕೆ ಚೇಂಜ್ ಆಗಬಾರ್ದು? ನಮ್ಮ ನೆರೆಹೊರೆಯವ್ರ ಹತ್ರ, ಫ್ಯಾಮಿಲಿ ಮೆಂಬರ್ಸ್, ಸೊ ಅಣ್ಣ, ತಮ್ಮ, ಅತ್ತಿಗೆ, ಅತ್ತೆ, ಮಾವ, ಸ್ನೇಹಿತರ ಜೊತೆ, ಆರ್ಗನೈಸೇಷನ್ ಕೆಲಸ ಮಾಡೋ ಕಡೆ, ಪ್ರತಿಯೊಂದು ಕಡೆನೂ ಸಣ್ಣ ಸಣ್ಣ ವಿಷಯಗಳು ಬಂದಿರುತ್ತೆ. ಯಾವತ್ತೋ ಒಂದು ಮನಸ್ತಾಪಗಳು ಬಂದಿರುತ್ತೆ. ಆಯಿತು, ಅವತ್ತಿಗೆ ಅವತ್ತೇನೋ ಆಯಿತು, ಫರ್ಗಿವ್, ಕ್ಷಮೆ ಮಾಡಿಬಿಟ್ಟು ಮುಂದೆ ಹೋಗ್ಬೋದಲ್ವಾ? ಈ ರಾಜಕೀಯ ಕಾರ್ಯಕರ್ತರು ಅಷ್ಟೇನೆ, ಅವ್ರು ನೋಡಿ ಕಲೀರಿ, ಎಷ್ಟು ಚೆನ್ನಾಗಿರ್ತಾರೆ ಅವರೆಲ್ಲ. ನಾವೆಲ್ಲ ಯಾಕೆ ಆ ಥರ ಇರಬಾರ್ದು? ಯೋಚನೆ ಮಾಡ್ತೀರಾ? ನಿಮ್ಮ ಹಳೆಯ ಸ್ನೇಹಿತರು, ಹಳೆಯ sambandaglu ಚಿಕ್ಕ ಚಿಕ್ಕ ವಿಷಯಕ್ಕೆ ಬೇರೆ ಬೇರೆ ಆಗಿರ್ತೀರಾ, ಮಾತು ಬಿಟ್ಟಿರ್ತೀರಾ. ಸೊ ಜಸ್ಟ್ ಒಂದು ಫೋನ್ ಮಾಡೋದು, ಸಾರಿ ಹೇಳೋದು, ಕ್ಷಮೆ, ಫರ್ಗಿವ್ ಮೀ ಅನ್ನೋದು, ಸೊ ಸಂಬಂಧನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಲ್ವಾ? ಒಂದು ಪ್ರಯತ್ನ ಪಡೋಣ ನಾವೆಲ್ಲಾನು. ನಮ್ಮ politians, ನಮ್ಮ ರಾಜಕೀಯ ವ್ಯಕ್ತಿಗಳಲ್ಲಿ ಅಟ್ಲೀಸ್ಟ್ ಇದನ್ನ ಕಲಿಬೋದ್ರಿ ನಾವು. ಆಯ್ತಾ, ಫಾಲೋ ಮಾಡೋಣ. ಧನ್ಯವಾದಗಳು ನಿಮ್ಗೆಲ್ಲಾನು.